ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಒಳಗೊಳಗೆ ಬೆಂಕಿ ನಿಗಿ ನಿಗಿ, ಹೊರಗೆ ನಗು, ಒಳಗೊಳಗೆ ಕೋತ ಕೋತ. ಉಪಹಾರ ಕೂಟದಲ್ಲೂ ಆಗಿಲ್ವಾ ಇತ್ಯರ್ಥ. ಸಿದ್ದರಾಮಯ್ಯ ಹೆಗಲ ಮೇಲೆ ಬಂದೂಕಿಟ್ಟು ಡಿಕೆ ಫೈರ್ ಮಾಡಿದ್ದಾರೆ. ನಗುಮುಖದಿಂದಲೇ ಕಂಗೊಳಿಸಿದ ಡಿಕೆ ಶಿವಕುಮಾರ್ ಅವರ ನಡೆ ನಿಗೂಢವಾಗಿದೆ. ಪಕ್ಷ ನಿಷ್ಠೆ ಕಾರ್ಡ್ ಪ್ಲೇ ಮಾಡಿದ್ದಾರೆ ಡಿಕೆ. ಆಲ್ is well ಜಪ, ಮನಸ್ಸಿನಲ್ಲಿ ತಾಪ. ಸಿಎಂ ಮಾತೆ ಶಾಸನವೆಂದ ಡಿಕೆ, ಹೂಡಿದ್ರ ಬ್ರಹ್ಮಾಸ್ತ್ರ. ಒಗ್ಗಟ್ಟಿನ ಮಂತ್ರ, ಒಳಗೊಳಗೆ ಬೆಂಕಿ ನಿಗಿ ನಿಗಿ. ಯಾವ ಕೊಟ್ಟ ಮಾತು ಇಲ್ಲ, ಏನೂ ಇಲ್ಲ. ಹೈಕಮಾಂಡೇ ಹೇಳುತ್ತೆ, ಆ ತೀರ್ಮಾನಕ್ಕೆ ನಾವು ಬದ್ಧ. ಯಾವ ಗುಂಪುಗಾರಿಕೆಯೂ ಇಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಅದೇ ಫೈನಲ್. ಡಿ ಕೆ ಶಿವಕುಮಾರ್ ಒಂದೇ, ಸಿದ್ದರಾಮಯ್ಯನೂ ಒಂದೇ. ಹಾದಿ ಬೀದಿಲೆಲ್ಲ ಮಾತಾಡಂಗಿಲ್ಲ. ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಹೈಕಮಾಂಡೇ ಬಗೆಹರಿಸುತ್ತೆ. ನಾವಿಬ್ರು ಜೊತೆಯಾಗಿ ಕೆಲಸ ಮಾಡ್ತೀವಿ. ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಒಳಗೊಳಗೆ ಬೆಂಕಿ ನಿಗಿ ನಿಗಿ, ಹೊರಗೆ ನಗು, ಒಳಗೊಳಗೆ ಕೋತ ಕೋತ. ಉಪಹಾರ ಕೂಟದಲ್ಲೂ ಆಗಿಲ್ವಾ ಇತ್ಯರ್ಥ. ಸಿದ್ದರಾಮಯ್ಯ ಹೆಗಲ ಮೇಲೆ ಬಂದೂಕಿಟ್ಟು ಡಿಕೆ ಫೈರ್ ಮಾಡಿದ್ದಾರೆ. ನಗುಮುಖದಿಂದಲೇ ಕಂಗೊಳಿಸಿದ ಡಿಕೆ ಶಿವಕುಮಾರ್ ಅವರ ನಡೆ ನಿಗೂಢವಾಗಿದೆ. ಪಕ್ಷ ನಿಷ್ಠೆ ಕಾರ್ಡ್ ಪ್ಲೇ ಮಾಡಿದ್ದಾರೆ ಡಿಕೆ. ಆಲ್ is well ಜಪ, ಮನಸ್ಸಿನಲ್ಲಿ ತಾಪ. ಸಿಎಂ ಮಾತೆ ಶಾಸನವೆಂದ ಡಿಕೆ, ಹೂಡಿದ್ರ ಬ್ರಹ್ಮಾಸ್ತ್ರ. ಒಗ್ಗಟ್ಟಿನ ಮಂತ್ರ, ಒಳಗೊಳಗೆ ಬೆಂಕಿ ನಿಗಿ ನಿಗಿ. ಯಾವ ಕೊಟ್ಟ ಮಾತು ಇಲ್ಲ, ಏನೂ ಇಲ್ಲ. ಹೈಕಮಾಂಡೇ ಹೇಳುತ್ತೆ, ಆ ತೀರ್ಮಾನಕ್ಕೆ ನಾವು ಬದ್ಧ. ಯಾವ ಗುಂಪುಗಾರಿಕೆಯೂ ಇಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಅದೇ ಫೈನಲ್. ಡಿ ಕೆ ಶಿವಕುಮಾರ್ ಒಂದೇ, ಸಿದ್ದರಾಮಯ್ಯನೂ ಒಂದೇ. ಹಾದಿ ಬೀದಿಲೆಲ್ಲ ಮಾತಾಡಂಗಿಲ್ಲ. ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಹೈಕಮಾಂಡೇ ಬಗೆಹರಿಸುತ್ತೆ. ನಾವಿಬ್ರು ಜೊತೆಯಾಗಿ ಕೆಲಸ ಮಾಡ್ತೀವಿ. ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಒಳಗೊಳಗೆ ಬೆಂಕಿ ನಿಗಿ ನಿಗಿ, ಹೊರಗೆ ನಗು, ಒಳಗೊಳಗೆ ಕೋತ ಕೋತ. ಉಪಹಾರ ಕೂಟದಲ್ಲೂ ಆಗಿಲ್ವಾ ಇತ್ಯರ್ಥ. ಸಿದ್ದರಾಮಯ್ಯ ಹೆಗಲ ಮೇಲೆ ಬಂದೂಕಿಟ್ಟು ಡಿಕೆ ಫೈರ್ ಮಾಡಿದ್ದಾರೆ. ನಗುಮುಖದಿಂದಲೇ ಕಂಗೊಳಿಸಿದ ಡಿಕೆ ಶಿವಕುಮಾರ್ ಅವರ ನಡೆ ನಿಗೂಢವಾಗಿದೆ. ಪಕ್ಷ ನಿಷ್ಠೆ ಕಾರ್ಡ್ ಪ್ಲೇ ಮಾಡಿದ್ದಾರೆ ಡಿಕೆ. ಆಲ್ is well ಜಪ, ಮನಸ್ಸಿನಲ್ಲಿ ತಾಪ. ಸಿಎಂ ಮಾತೆ ಶಾಸನವೆಂದ ಡಿಕೆ, ಹೂಡಿದ್ರ ಬ್ರಹ್ಮಾಸ್ತ್ರ. ಒಗ್ಗಟ್ಟಿನ ಮಂತ್ರ, ಒಳಗೊಳಗೆ ಬೆಂಕಿ ನಿಗಿ ನಿಗಿ. ಯಾವ ಕೊಟ್ಟ ಮಾತು ಇಲ್ಲ, ಏನೂ ಇಲ್ಲ. ಹೈಕಮಾಂಡೇ ಹೇಳುತ್ತೆ, ಆ ತೀರ್ಮಾನಕ್ಕೆ ನಾವು ಬದ್ಧ. ಯಾವ ಗುಂಪುಗಾರಿಕೆಯೂ ಇಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಅದೇ ಫೈನಲ್. ಡಿ ಕೆ ಶಿವಕುಮಾರ್ ಒಂದೇ, ಸಿದ್ದರಾಮಯ್ಯನೂ ಒಂದೇ. ಹಾದಿ ಬೀದಿಲೆಲ್ಲ ಮಾತಾಡಂಗಿಲ್ಲ. ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಹೈಕಮಾಂಡೇ ಬಗೆಹರಿಸುತ್ತೆ. ನಾವಿಬ್ರು ಜೊತೆಯಾಗಿ ಕೆಲಸ ಮಾಡ್ತೀವಿ. ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಒಳಗೊಳಗೆ ಬೆಂಕಿ ನಿಗಿ ನಿಗಿ, ಹೊರಗೆ ನಗು, ಒಳಗೊಳಗೆ ಕೋತ ಕೋತ. ಉಪಹಾರ ಕೂಟದಲ್ಲೂ ಆಗಿಲ್ವಾ ಇತ್ಯರ್ಥ. ಸಿದ್ದರಾಮಯ್ಯ ಹೆಗಲ ಮೇಲೆ ಬಂದೂಕಿಟ್ಟು ಡಿಕೆ ಫೈರ್ ಮಾಡಿದ್ದಾರೆ. ನಗುಮುಖದಿಂದಲೇ ಕಂಗೊಳಿಸಿದ ಡಿಕೆ ಶಿವಕುಮಾರ್ ಅವರ ನಡೆ ನಿಗೂಢವಾಗಿದೆ. ಪಕ್ಷ ನಿಷ್ಠೆ ಕಾರ್ಡ್ ಪ್ಲೇ ಮಾಡಿದ್ದಾರೆ ಡಿಕೆ. ಆಲ್ is well ಜಪ, ಮನಸ್ಸಿನಲ್ಲಿ ತಾಪ. ಸಿಎಂ ಮಾತೆ ಶಾಸನವೆಂದ ಡಿಕೆ. ಹೂಡಿದ್ರ ಬ್ರಹ್ಮಾಸ್ತ್ರ. ಒಗ್ಗಟ್ಟಿನ ಮಂತ್ರ ಒಳಗೊಳಗೆ ಬೆಂಕಿ ನಿಗಿ ನಿಗಿ. ಯಾವ ಕೊಟ್ಟ ಮಾತು ಇಲ್ಲ, ಏನೂ ಇಲ್ಲ. ಹೈಕಮಾಂಡೇ ಹೇಳುತ್ತೆ, ಆ ತೀರ್ಮಾನಕ್ಕೆ ನಾವು ಬದ್ಧ. ಯಾವ ಗುಂಪುಗಾರಿಕೆಯೂ ಇಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಅದೇ ಫೈನಲ್. ಡಿ ಕೆ ಶಿವಕುಮಾರ್ ಒಂದೇ, ಸಿದ್ದರಾಮಯ್ಯನೂ ಒಂದೇ. ಹಾದಿ ಬೀದಿಲೆಲ್ಲ ಮಾತಾಡಂಗಿಲ್ಲ. ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಹೈಕಮಾಂಡೇ ಬಗೆಹರಿಸುತ್ತೆ. ನಾವಿಬ್ರು ಜೊತೆಯಾಗಿ ಕೆಲಸ ಮಾಡ್ತೀವಿ. ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಒಳಗೊಳಗೆ ಬೆಂಕಿ ನಿಗಿ ನಿಗಿ, ಹೊರಗೆ ನಗು, ಒಳಗೊಳಗೆ ಕೋತ ಕೋತ. ಉಪಹಾರ ಕೂಟದಲ್ಲೂ ಆಗಿಲ್ವಾ ಇತ್ಯರ್ಥ. ಸಿದ್ದರಾಮಯ್ಯ ಹೆಗಲ ಮೇಲೆ ಬಂದೂಕಿಟ್ಟು ಡಿಕೆ ಫೈರ್ ಮಾಡಿದ್ದಾರೆ. ನಗುಮುಖದಿಂದಲೇ ಕಂಗೊಳಿಸಿದ ಡಿಕೆ ಶಿವಕುಮಾರ್ ಅವರ ನಡೆ ನಿಗೂಢವಾಗಿದೆ. ಪಕ್ಷ ನಿಷ್ಠೆ ಕಾರ್ಡ್ ಪ್ಲೇ ಮಾಡಿದ್ದಾರೆ ಡಿಕೆ. ಆಲ್ is well ಜಪ, ಮನಸ್ಸಿನಲ್ಲಿ ತಾಪ. ಸಿಎಂ ಮಾತೆ ಶಾಸನವೆಂದ ಡಿಕೆ. ಹೂಡಿದ್ರ ಬ್ರಹ್ಮಾಸ್ತ್ರ. ಒಗ್ಗಟ್ಟಿನ ಮಂತ್ರ ಒಳಗೊಳಗೆ ಬೆಂಕಿ ನಿಗಿ ನಿಗಿ. ಯಾವ ಕೊಟ್ಟ ಮಾತು ಇಲ್ಲ, ಏನೂ ಇಲ್ಲ. ಹೈಕಮಾಂಡೇ ಹೇಳುತ್ತೆ, ಆ ತೀರ್ಮಾನಕ್ಕೆ ನಾವು ಬದ್ಧ. ಯಾವ ಗುಂಪುಗಾರಿಕೆಯೂ ಇಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಅದೇ ಫೈನಲ್. ಡಿ ಕೆ ಶಿವಕುಮಾರ್ ಒಂದೇ, ಸಿದ್ದರಾಮಯ್ಯನೂ ಒಂದೇ. ಹಾದಿ ಬೀದಿಲೆಲ್ಲ ಮಾತಾಡಂಗಿಲ್ಲ. ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಹೈಕಮಾಂಡೇ ಬಗೆಹರಿಸುತ್ತೆ. ನಾವಿಬ್ರು ಜೊತೆಯಾಗಿ ಕೆಲಸ ಮಾಡ್ತೀವಿ. ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಒಳಗೊಳಗೆ ಬೆಂಕಿ ನಿಗಿ ನಿಗಿ, ಹೊರಗೆ ನಗು, ಒಳಗೊಳಗೆ ಕೋತ ಕೋತ. ಉಪಹಾರ ಕೂಟದಲ್ಲೂ ಆಗಿಲ್ವಾ ಇತ್ಯರ್ಥ.
ಸಿದ್ದರಾಮಯ್ಯ ಹೆಗಲ ಮೇಲೆ ಬಂದೂಕಿಟ್ಟು ಡಿಕೆ ಫೈರ್ ಮಾಡಿದ್ದಾರೆ. ನಗುಮುಖದಿಂದಲೇ ಕಂಗೊಳಿಸಿದ ಡಿಕೆ ಶಿವಕುಮಾರ್ ಅವರ ನಡೆ ನಿಗೂಢವಾಗಿದೆ. ಪಕ್ಷ ನಿಷ್ಠೆ ಕಾರ್ಡ್ ಪ್ಲೇ ಮಾಡಿದ್ದಾರೆ ಡಿಕೆ. ಆಲ್ is well ಜಪ, ಮನಸ್ಸಿನಲ್ಲಿ ತಾಪ. ಸಿಎಂ ಮಾತೆ ಶಾಸನವೆಂದ ಡಿಕೆ. ಹೂಡಿದ್ರ ಬ್ರಹ್ಮಾಸ್ತ್ರ. ಒಗ್ಗಟ್ಟಿನ ಮಂತ್ರ ಒಳಗೊಳಗೆ ಬೆಂಕಿ ನಿಗಿ ನಿಗಿ. ಯಾವ ಕೊಟ್ಟ ಮಾತು ಇಲ್ಲ, ಏನೂ ಇಲ್ಲ. ಹೈಕಮಾಂಡೇ ಹೇಳುತ್ತೆ, ಆ ತೀರ್ಮಾನಕ್ಕೆ ನಾವು ಬದ್ಧ. ಯಾವ ಗುಂಪುಗಾರಿಕೆಯೂ ಇಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಅದೇ ಫೈನಲ್. ಡಿ ಕೆ ಶಿವಕುಮಾರ್ ಒಂದೇ, ಸಿದ್ದರಾಮಯ್ಯನೂ ಒಂದೇ. ಹಾದಿ ಬೀದಿಲೆಲ್ಲ ಮಾತಾಡಂಗಿಲ್ಲ. ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಹೈಕಮಾಂಡೇ ಬಗೆಹರಿಸುತ್ತೆ. ನಾವಿಬ್ರು ಜೊತೆಯಾಗಿ ಕೆಲಸ ಮಾಡ್ತೀವಿ. ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಒಳಗೊಳಗೆ ಬೆಂಕಿ ನಿಗಿ ನಿಗಿ, ಹೊರಗೆ ನಗು, ಒಳಗೊಳಗೆ ಕೋತ ಕೋತ. ಉಪಹಾರ ಕೂಟದಲ್ಲೂ ಆಗಿಲ್ವಾ ಇತ್ಯರ್ಥ. ಸಿದ್ದರಾಮಯ್ಯ ಹೆಗಲ ಮೇಲೆ ಬಂದೂಕಿಟ್ಟು ಡಿಕೆ ಫೈರ್ ಮಾಡಿದ್ದಾರೆ. ನಗುಮುಖದಿಂದಲೇ ಕಂಗೊಳಿಸಿದ ಡಿಕೆ ಶಿವಕುಮಾರ್ ಅವರ ನಡೆ ನಿಗೂಢವಾಗಿದೆ. ಪಕ್ಷ ನಿಷ್ಠೆ ಕಾರ್ಡ್ ಪ್ಲೇ ಮಾಡಿದ್ದಾರೆ ಡಿಕೆ. ಆಲ್ is well ಜಪ, ಮನಸ್ಸಿನಲ್ಲಿ ತಾಪ. ಸಿಎಂ ಮಾತೆ ಶಾಸನವೆಂದ ಡಿಕೆ. ಹೂಡಿದ್ರ ಬ್ರಹ್ಮಾಸ್ತ್ರ. ಒಗ್ಗಟ್ಟಿನ ಮಂತ್ರ ಒಳಗೊಳಗೆ ಬೆಂಕಿ ನಿಗಿ ನಿಗಿ. ಯಾವ ಕೊಟ್ಟ ಮಾತು ಇಲ್ಲ, ಏನೂ ಇಲ್ಲ. ಹೈಕಮಾಂಡೇ ಹೇಳುತ್ತೆ, ಆ ತೀರ್ಮಾನಕ್ಕೆ ನಾವು ಬದ್ಧ. ಯಾವ ಗುಂಪುಗಾರಿಕೆಯೂ ಇಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಅದೇ ಫೈನಲ್. ಡಿ ಕೆ ಶಿವಕುಮಾರ್ ಒಂದೇ, ಸಿದ್ದರಾಮಯ್ಯನೂ ಒಂದೇ. ಹಾದಿ ಬೀದಿಲೆಲ್ಲ ಮಾತಾಡಂಗಿಲ್ಲ. ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಹೈಕಮಾಂಡೇ ಬಗೆಹರಿಸುತ್ತೆ. ನಾವಿಬ್ರು ಜೊತೆ.